ಕೆಲವರು ಬಹಳ ಜನ ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಳಿಕ್ಕೆ ಕೂಡ ಬಂದಿದ್ದಾರೆ. ನಾನು ನಮ್ಮ ನೂತನವಾಗಿ ಆಯ್ಕೆಯಾಗಿರೋಂಥ ನಮ್ಮ ಕಾರ್ಯಾಧ್ಯಕ್ಷಗಳಿಗೆ ಮತ್ತು ಪದಾಧಿಕಾರಿಗಳು ಹೇಳೋದಿಷ್ಟೇ, ನಿಮ್ಮ ನಿಷ್ಠೆ, ಪ್ರಾಮಾಣಿಕೆ, ಜವಾಬ್ದಾರಿ. ಬರೀ ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ಆದರೆ ನೀವು ಹೋಗಿ ಟೈಮ್ ಕೊಟ್ಟಂಥ ಜವಾಬ್ದಾರಿ ಕೆಲಸ ನೀವು ನಿರ್ವಹಿಸಲಿಲ್ಲ ಅಂತಂದರೆ ಎಲೆಕ್ಷನ್ ಆದಮೇಲೆ ನೀವೆಲ್ಲ ಮಾಜಿ ಆಗ್ತೀರಾ ಅನ್ನೋದು ಕೂಡ ನಿಮ್ಮ ತಲೆಯಲ್ಲಿ ಇರಬೇಕಾಗ್ತದೆ. ನೀವು ಶ್ರಮ ಪಟ್ಟರೆ ನಿಮಗೆ ಜವಾಬ್ದಾರಿ ಸ್ಥಾನ ಕಂಟಿನ್ಯೂಷನ್ ಆಗ್ತದೆ, ಇಲ್ಲ ಅಂದರೆ ಎಲೆಕ್ಷನ್ ಆದಮೇಲೆ ಮಾಜಿ ಮಾಡಿ ತಿರ್ಗಾ ರಿವ್ಯಾಂಪ್ ಆಗ್ತದೆ. ಎಷ್ಟು ದಿನ ನಾನು ಇರ್ತೀನೋ ಇಲ್ಲವೋ that is also immaterial. ಈ ಸ್ಥಾನದಲ್ಲಿ ಇರೋಂಥ ಸಂದರ್ಭದಲ್ಲಿ ನೀವು ಹೋಗಬೇಕು, ದುಡಿಬೇಕು, ಹೋಗ್ಬೇಕು. ಅಲ್ಲಿ ಹೋಗಿ ಅಬ್ಸರ್ವರ್ ಅಂದ್ಕೊಂಡು ನಾನು ಆಫೀಸ್ ಬೇರರ್ ಹೋಗಿ ನನಗೆ ರೂಮ್ ಕೊಡಿ, ನನ್ನ ಕಾರ್ ಕೊಡಿ ಅಂದರೆ ನೀವು ಯಾರು ಮಾಡೋಕ್ಕೆ ಹೋಗಬೇಡಿ. ಯಾರು ನಿಮ್ಮ ರೂಮು ಕೊಡೋದಿಲ್ಲ, ಕಾರು ಕೊಡೋದಿಲ್ಲ. ನಿಮ್ಮ ಕಾರಲ್ಲಿ ಹೋಗಬೇಕು, ನಿಮ್ಮ ರೂಮ್ ತೆಗೆದುಕೋಬೇಕು, ಅಲ್ಲಿ ಇದ್ಕೊಂಡು ಸಂಘಟನೆ ಮಾಡಿಕೊಂಡು ನೀವು ಕೋಆರ್ಡಿನೇಟ್ ಮಾಡಬೇಕು. ಅಲ್ಲಿ ಲೀಡರ್ಗಿರಿ ಮಾಡೋಕ್ಕಲ್ಲ, ಕೋಆರ್ಡಿನೇಟ್ ಮಾಡೋಕ್ಕೆ, ಹೊಸಬ್ರನ್ನ ಸೇರ್ಸೋಕ್ಕೆ, ಹೊಸ ಪೀಳಿಗೆನ ಆ್ಯಡ್ ಮಾಡಲಿಕ್ಕೆ ನೀವೆಲ್ಲ ಕೂಡ ನೀವು ಕಾರ್ಯಕ್ರಮವನ್ನು ರೂಪಿಸಬೇಕು.